ಗುಜರಾತ್ನ ಅಹಮದಾಬಾದ್ ಬಳಿ ವಿಮಾನ ದುರಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೂರ ಅರವತ್ತೈದು ಜನ ಮೃತಪಟ್ಟಿದ್ದಾರೆ. ಪ್ರಮುಖವಾಗಿ ನೂರ ಅರವತ್ತಾರು ಜನ ನಮ್ಮ ಭಾರತೀಯರು, ಅದರಲ್ಲಿ ನಮ್ಮ ಕರ್ನಾಟಕದ ಬೆಳಗಾವಿಯವರು ಕೂಡ ಒಂದು ಕುಟುಂಬ ಅದರಲ್ಲಿ ದುರಂತ ಅಂತ್ಯ ಕಂಡಿದೆ. ಅದು ಪ್ರತೀಕ್ ಜೋಶಿ ಅವರ ಕುಟುಂಬ. ಬೆಳಗಾವಿಯಲ್ಲಿ ಎಂಬಿಬಿಎಸ್ ಓದಿದ್ದ ಪ್ರತೀಕ್ ಜೋಶಿ ದುರಂತ ಅಂತ್ಯ ಕಂಡಿದ್ದಾರೆ. ರಾಜಸ್ಥಾನದ ಬಾನ್ವಾಲ್ ನಿವಾಸಿ ಡಾಕ್ಟರ್ ಪ್ರತೀಕ್ ಜೋಶಿ ಅವರ ಕುಟುಂಬ ದುರಂತ ಅಂತ್ಯ ಕಂಡಿರೋದು. ಬೆಳಗಾವಿಯ ಕೆಎಲ್ಇ ಜೈನ್ ಕಾಲೇಜಿನಲ್ಲಿ ಎಂಬಿಬಿಎಸ್ ಓದಿದ್ರಂತೆ. ಎರಡ್ ಸಾವಿರದಿಂದ ಎರಡ್ ಸಾವಿರದ ಐದರ ಬ್ಯಾಚ್ನಲ್ಲಿ ಡಾಕ್ಟರ್ ಪ್ರತೀಕ್ ಜೋಶಿ ಓದಿದ್ರು. ಐದು ವರ್ಷದಿಂದ ಲಂಡನ್ನಲ್ಲಿ ಕೆಲಸ ಮಾಡ್ತಾ ಇದ್ರಂತೆ ಡಾಕ್ಟರ್ ಪ್ರತೀಕ್. ಲಂಡನ್ನಲ್ಲೇ ನೆಲೆಸೋದಕ್ಕೆ ಪತ್ನಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ರಂತೆ. ಸುಟ್ಟು ಭಸ್ಮವಾಗಿದೆ ಪ್ರತೀಕ್ ಕುಟುಂಬದ ಕನಸು. ಐದು ವರ್ಷ ಎಂಬಿಬಿಎಸ್ ಮುಗಿಸಿ ಕೆಲಸ ಸಿಕ್ಕಿತ್ತು, ಲಂಡನ್ನಲ್ಲಿ ಕೆಲಸ ಮಾಡ್ತಾ ಇದ್ರು ಡಾಕ್ಟರ್ ಪ್ರತೀಕ್ ಶೆಟ್ಟಿ ಜೋಶಿ ಅವರು. ಅವರ ಕುಟುಂಬವನ್ನ ಕರ್ಕೊಂಡು ಹೋಗಿ ಅಲ್ಲೇ ವಾಸ ಮಾಡಬೇಕು ಅನ್ನೋ ಕಾರಣಕ್ಕೆ ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ರಂತೆ. ಅವ್ರನ್ನ ಕರ್ಕೊಂಡು ಅಲ್ಲೇ ವಾಸ ಮಾಡಬೇಕು ಅಂತ ಹೊರಟವರು ಹಲವು ಕನಸುಗಳನ್ನ ಕಂಡಂತಹ ಕುಟುಂಬ ಈ ರೀತಿ ವಿಮಾನ ದುರಂತದಲ್ಲಿ ದುರಂತ ಅಂತ್ಯ ಕಂಡ್ಬಿಟ್ಟಿದೆ ಇಡೀ ಕುಟುಂಬ. ಈ ಡಾಕ್ಟರ್ ಪ್ರತೀಕ್ ಜೋಶಿ ಅವರ ಕುಟುಂಬಸ್ಥರು ದುರಂತ ಅಂತ್ಯ ಕಾಣ್ತಾ ಇದ್ದಂತೆ ಒಂದ್ ಕಡೆ ಅವರ ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ಟಿದೆ. ಕುಟುಂಬಸ್ಥರನ್ನ ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ, ಏನ್ ಹೇಳಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ.
ಅಹಮದಾಬಾದ್ನ ವಿಮಾನ ದುರಂತ ಘಟನೆಯಲ್ಲಿ ಈಗ ಡಾಕ್ಟರ್ ಪ್ರತೀಕ್ ಜೋಶಿ ಅವರು ಕೂ ಜೋಶಿ ಅದೇ ರೀತಿಯಾಗಿ ಅವರ ಮಕ್ಕಳು ಕೂಡ ದುರ್ಮರಣಕ್ಕೆ ಈಡಾಗಿದ್ದಾರೆ. ಪ್ರಮುಖವಾಗಿ ಪ್ರತಿ ಪ್ರತೀಕ್ ಜೋಶಿ ಅವರು ಅವರು ಕರ್ನಾಟಕದ ಏನು ಬೆಳಗಾವಿ ಜಿಲ್ಲೆಯ ಕೇಲಿ ಅಲ್ಲಿ ಕೂಡ ವ್ಯಾಸಂಗ ಕೂಡ ಮಾಡಿದರು. ಅವರು ಏನು ಯಾದಗಿರಿಯ ಮಕ್ಕಳ ತಜ್ಞರಾದಂಥ ಡಾಕ್ಟರ್ ಪ್ರಶಾಂತ್ ಬಾಸತ್ಕರ್ ಅವರ ಫ್ರೆಂಡ್ ಕೂಡ ಆಗಿದ್ದರು. ಹೀಗಾಗಿ ಖುದ್ದು ಡಾಕ್ಟರ್ ಪ್ರಶಾಂತ್ ಬಾಸುತ್ಕರ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಏನಂತ ಸರ್, ತಾವು ಕೂಡ ಏನೋ ಈಗಾಗಲೇ ವಿಮಾನ ದುರಂತ ಘಟನೆಯಲ್ಲಿ ಏನು ಡಾಕ್ಟರ್ ಪ್ರತೀಕ್ ಜೋಶಿ ಅವರು ಕೂಡ ಏನು ಅವರು ಮತ್ತು ಅವರು ಇಡೀ ಮಕ್ಕಳು ಕೂಡ ಇಡೀ ಫ್ಯಾಮಿಲಿ ದುರ್ಮರಣಕ್ಕೆ ಈಡಾಗಿದೆ. ಅವರು ತಮ್ಮ ಫ್ರೆಂಡ್ ಅಂತ ಹೇಳಿದ್ರೆ ಏನು ಸರ್, ಎಷ್ಟು ಹೆಂಗೆ ಫ್ರೆಂಡ್ಶಿಪ್?
ನಾನು ಪ್ರತೀಕ್ ಐದು ವರ್ಷ classmate, M B B S batchmates, two thousand to two thousand ಫೈವ್ನಲ್ಲಿ M B B S J N M C medical college ಬೆಳಗಾವಿನಲ್ಲಿ. ಭಾಳ ಕ್ಲೋಸ್. ನಂದು fifty seven number, Prateek fifty eight number. So ಐದು ವರ್ಷ ನಾವೆಲ್ಲ ಕೂಡಿನೇ ಓದಿದ್ದು, ಕೂಡಿನೇ ಬೆಳೆದಿದ್ದು. Very noble, very humble person ಅವ, ಭಾಳ ಚೆನ್ನಾಗಿ ಹುಡುಗ. Unfortunate event twen two thousand twenty five, ಈಗ ಟ್ವೆಂಟಿ ಫೈವ್ ಇಯರ್ಸದ್ದು ನಾವು ಗೆಟ್ ಟುಗೆದರ್ ಮಾಡ್ತಾಯಿದ್ದೀವಿ ಸೆಪ್ಟೆಂಬರ್ನಲ್ಲಿ.
ಸ್ನೇಹ ಸಮ್ಮೇಳನ ಕಾರ್ಯಕ್ರಮಕ್ಕೆ ಅವರು ಸೆಪ್ಟೆಂಬರ್ ಹದಿನೇಳಕ್ಕೆ ಬರೋರು ಇದ್ರು ಸರ್.
ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಸೆಪ್ಟೆಂಬರ್ನಲ್ಲಿ ಬರ್ತಾಯಿದ್ರು, ಬರೋರಿದ್ದರು.
ಹೌದು
ಸೊ ನಮಗೆಲ್ಲ ಆಘಾತಕಾರಿ, ನಮ್ಮ ಪೂರ ಬ್ಯಾಚಿಗೆ ಅದಕ್ಕೆ ಆಘಾತಕಾರಿ. ಅವಂದು ಅವ್ರ ಜೋಡಿ ವೈ ಅವ್ರ ವೈಫು ಕೋಮಿ ಆ್ಯಂಡ್ ಅವ್ರ ಮಕ್ಕಳು, ಮೂವರು ಮಕ್ಕಳು ಎಲ್ಲರೂ ಆ ಪ್ಲೇನ್ ಕ್ರ್ಯಾಶ್ನಲ್ಲಿ ಸಜೀವ ದಹನ ಆಗಿದ್ದು. ರಿಯಲಿ ಹಾರ್ಟ್ ರೆಂಚಿಂಗ್ ಅದು. ಹೇಳ ಹೇಳಲಿಕ್ಕೆ ಆಗಂಗಿಲ್ಲ ಅಷ್ಟು ನೋವು. ನಮಗೆ ಅಷ್ಟು ನೋವು ಆಗ್ತಾಯಿದೆ, ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಎಷ್ಟು ನೋವು ಆಗ್ತಿರ್ಬೋದು. ತುಂಬ ಆಘಾತಕಾರಿ ವಿಷಯ ಆ್ಯಕ್ಚುಲಿ, ವೆರಿ ಸಡನ್ ಹಂಗೆ ಹೋಗೋದು. ಇನ್ನು ಲೈಫ್ ಈಗ ಸೆಟ್ಲ್ ಆಗೋ ಇದ್ದಾವೆ ಆ್ಯಕ್ಚುಲಿ. ಬೆಳಗ್ಗೆ
ಸರ್, ಅವರು ಈಗ ರಾಜಸ್ಥಾನದ ಹೋಗ್ತಾ ಲಂಡನ್ಗೆ ಹೋಗ್ತಾ ಇದ್ರು ಅವ್ರು.
ಹೌದು
ಇಡೀ ಅಂದರೆ ಈಗ ನಿಮ್ಮ ಸ್- ಪ್ರತೀಕ್ ಜೋಶಿ ಅವರು ಅವರು ಐದು ವರ್ಷ ತಲೆ ಸೇವೆ ಸಲ್ಲಿಸ್ತಾ ಇದ್ರು.
ಹೌದು
ಈಗ ಅವ್ರ ಕುಟುಂಬಸ್ಥರು ಇಡೀ ಫ್ಯಾಮಿಲಿ ಸೆಟ್ ಮಾಡ್ಬೇಕಂತ ಪ್ಲ್ಯಾನ್ ಏನು ಏನು ಕನಸಿತ್ತು ಅವರು?
ಹಾಂ, ಪ್ರತೀಕ್ ಆಲ್ರೆಡಿ you ಕೆನಲ್ಲಿ ಆಲ್ರೆಡಿ ಲಂಡನ್ನಲ್ಲಿ ಐದಾರು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದವ. ಈಗ ಅವ್ರ ವೈಫು ಕೋಮಿ ಇಲ್ಲಿ ಡಾಕ್ ಉದಯ್ಪುರ್ನಲ್ಲಿ ವರ್ಕ್ ಮಾಡ್ತಾಯಿದ್ರು. ಅವರು ಉದಯ್ಪುರ್ನಲ್ಲಿ ರಿಸೈನ್ ಮಾಡಿ ಇಬ್ಬರು ಅಲ್ಲಿ ಸೆಟ್ಲ್ ಆಗಬೇಕು ಅಂತ ವಿತ್ ಮಕ್ಕಳೆಲ್ಲ ಹೊರಟಿದ್ರು ಅವರು. ಜಸ್ಟ್ ಒಂದು ಫ್ಯೂ ಡೇಸ್ ಬ್ಯಾಕೆ, ಒಂದು ನಾಲ್ಕೇ ದಿನ ಹಿಂದೆ ರಿಸೈನ್ ಮಾಡಿದ್ರು ವೈಫ್ ಅದು. ಪ್ರತೀಕ್ ಆಲ್ರೆಡಿ ಅಲ್ಲಿ ಸೆಟ್ಲ್ ಆಗಿದ್ದ. ಸೊ ಎಲ್ಲ ಫ್ಯಾಮಿಲಿ ಸೆಟ್ಲ್ ಆಗ್ಬೇಕಂತ ವಿತ್ ಮಕ್ಕಳ ಜೋಡಿ ಹೊರಟಿದ್ರು. ಸೊ ಅದು ಪೂರಾ ಫ್ಯಾಮಿಲಿ ಪೂರಾ ಫ್ಯಾಮಿಲಿ ಪಾಪ ತಂದೆ ಎಲ್ಲರೂ ನುಚ್ಚು.
ಈಗ ಪ ಪಾಪ ಇಡೀ ತಂದೆ ತಾಯಿ ಮಕ್ಕಳು ಎಲ್ಲರೂ ಅವ್ರ ಕನಸೇ ನುಚ್ಚು ನೂರಾಗಿದೆ. ಮಕ್ಕಳು ಕ- ಕೂಡ ದುರ್ಮರಣಕ್ಕೀಡಾಗಿದ್ದಾರೆ.
ಹೌದು ಹೌದು
ಯಾಕಂತಂದ್ರೆ ತಮ್ಮ ಫ್ರೆಂಡ್ ಇಡೀ ಕುಟುಂಬ ಈ ಈ ವಿಷಯ ತಿಳಿದು ಯಾವ ರೀತಿ ಪಾಪ, ಯಾಕಂತಂದ್ರೆ ಅವರು ಒಳ್ಳೆ ಫ್ರೆಂಡ್ ಆಗಿದ್ದಾರೆ ನಿಮಗೆ.
ಹ್ಞೂ ಫ್ರೆಂಡ್, ಹೌದು, ಒಳ್ಳೆ ಫ್ರೆಂಡು ಆ್ಯಂಡ್ ಒಳ್ಳೆ ಜೆಮ್ ಪರ್ಸನ್ ಅವ.
ಹ್ಞೂ
ತುಂಬ ಆಘಾತಕಾರಿ ಹಿಂಗೆ ಸಡನ್ಲಿ ಹೋಗಿದ್ದಕ್ಕೆ, ಅನ್ಎಕ್ಸ್ಪೆಕ್ಟೆಡ್ಡು. ನಾವು ನಮ್ಮ ಬ್ಯಾಚ್ನಲ್ಲಿ ಫಸ್ಟ್ ಪರ್ಸನ್. ಈಗ ನಾವು ಹಂಗೆ ಅನ್ಕೋತಾ ಇರ್ತೀವಿ, ಯಾರು ಇನ್ನೂ ಆರಾಮಿದ್ದಾರೆ ಆರಾಮಿದ್ದಾರೆ ಅಂತ.
ಹ್ಞೂ ಹಾಂ
ಈಗ ಸಡನ್ಲಿ ಈಗ ಒಬ್ಬ ಇಲ್ಲ ಅಂತಂದ್ರೆ ನಾವು ನಿನ್ನೆಯಿಂದ ನಮ್ಮ ಬ್ಯಾಚ್ನಲ್ಲಿ ಎಲ್ಲರೂ ಇಷ್ಟು ಡಿಪ್ರೆಸ್ ಇದ್ದೀವಿ, ಸಿಕ್ಕಾಪಟ್ಟೆ ನೋವಾಗ್ತಾಯಿದೆ. ಆ್ಯಂಡ್ ಇಂಥವೆಲ್ಲ ಇನ್ಸಿಡೆಂಟ್ ಆಗಬಾರ್ದಿತ್ತು. ಆ್ಯಂಡ್ ಕೇಂದ್ರ ಸರ್ಕಾರ ಇರಲಿ, ಯಾರೇ ಇರಲಿ, ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸಿ ಇನ್ನು ಅಗತ್ಯ ಕ್ರಮಗಳನ್ನು, ಮುನ್ನೆಚ್ಚರಿಕೆ ಕ್ರಮಗಳನ್ನು ತೊಗೋಬೇಕಾಗ್ತದೆ. ಸೊ ಒಬ್ಬರು ತಪ್ಪಂತ ಹೇಳಲಿಕ್ಕಾಗಲ್ಲ, ಟೆಕ್ನಿಕಲ್ ಎರರ್ಸ್ ಅಂತೂ ಹೇಳಲಿಕ್ಕಾಗಲ್ಲ. ಬಟ್ ಅದರಿಂದ ಒಂದು ಮುನ್ನೂರು ಜನ ಆಲ್ಮೋಸ್ಟ್ ಅದು ಕೆಳಗಡೆಯಲ್ಲಿ ನಮ್ಮ ಹ ಬಿದ್ದಿದ್ದು ಅದು ಹಾಸ್ಟೆಲ್ ಮೇಲೆ, ಅದು ಹಾಸ್ಟೆಲ್ ಮೇಲೆ, ಮೆಸ್ ಮೇಲೆ.
ಹಾಂ ಹಾಂ
ಸೊ ಅಲ್ಲಿನೂ ಸತ್ತಿದ್ದಾರೆ. ಅದು ಮೆಡಿಕಲ್ ಕಾಲೇಜ್
ಸರ್, ಈಗ ಆ ಹಾಸ್ಟೆಲ್ ಅಲ್ಲಿ ಅಲ್ಲಿ ಕೂಡ ವಿದ್ಯಾರ್ಥಿಗಳು ತೀರ್ಕೊಂಡಿದ್ದಾರೆ. ಅಲ್ಲಿ ತಾವು ಅಲ್ಲಿ ಕೂಡ ತಮ್ಮ ಪರೀಕ್ಷೆ ಬರೆದಿದ್ದಾರೆ.
ಅಲ್ಲಿನೂ ನಾನು ಅಲ್ಲಿನೂ ನಾನು ನನ್ನ ನಂದು ಎಮ್ ಡಿ ಎಕ್ಸಾಮ್ ಕ್ಲಿಯರ್ ಆಗಿದ್ದು ಅದೇ ಅದರಿಂದ. ಅದೇ ಆ್ಯಕ್ಚುಲಿ ಅದು ಫಸ್ಟ್ ಬಿದ್ದಿದ್ದು ಅದು ನಂದು ಸ್ಕೂಲ್ ಇದ್ರ ನಂದು ಕಾಲೇಜ್ ಮೇಲೆ ಹಾಸ್ಪಿಟಲ್ ಬಿದ್ದಿದ್ದಂತ ಅದು ಫಸ್ಟ್ ನೋವು ಇತ್ತು. ಅದು ಒಂದು ಟೂ ಅವರ್ಸ್ ಆದಮೇಲೆ ಇದು ನ್ಯೂಸ್ ಬಂತು.
ಹ್ಞೂ
ಸೊ ಎರಡೂ ಅದು ಏನು ಹೇಳಲಾರ್ದು ನೋವು ಅದೆಲ್ಲ.
ಆಘಾತ ತಂದಿದೆ.
ಸೊ ಅಲ್ಲಿ ಇಂಟರ್ನ್ಸ್ ಇದ್ದರು, ಪಿ ಜಿ ಸ್ಟೂಡೆಂಟ್ಸು ಇದ್ದರು ಅಲ್ಲಿ ಹಾಸ್ಟೆಲ್ನಲ್ಲಿ ಊಟ ಮಾಡ್ತಾಯಿದ್ರು ಮೆಸ್ನಲ್ಲಿ. ಅವ್ರನ್ನೂ ಎಷ್ಟು ಜನ ಎಕ್ಸ್ಪೈರ್ ಆಗಿದ್ದಾರೆ ಗೊತ್ತಿಲ್ಲ. ಲೈಕ್ ಹಿಂಗಿದೆ ಎಲ್ಲ ಸಡನ್.
ಅಂದ್ರೆ ಯಾಕಂತಂದ್ರೆ ಈ ವಿಮಾನ ವಿಮಾನದಲ್ಲಿ ಪ್ರಯಾಣ ಮಾಡೋರಿಗೆ ಇದೊಂದು ಯಾಕಂತಂದ್ರೆ ಎಚ್ಚರಿಕೆ ಗಂಟೆ ಇದು. ಇಂಥ ಘಟನೆ ಎಷ್ಟು ಮುಂಜಾಗ್ರತೆ ವಹಿಸಿದ್ರು ಹಿಂಗೆ ಆಗ್ತದಲ್ಲ ಅಂತ.
ಎಚ್ಚರಿಕೆ ಗಂಟೆ. ಹೌದು ಹೌದು,
ಯಾಕಂತಂದ್ರೆ ಸಹಜವಾಗಿ ವಿ- ದೇಶ ವಿದೇಶಕ್ಕೆಲ್ಲ ಹೋಗ್ತಾರ ಮತ್ತು
ಹೋಗ್ತಾ ಹೋಗ್ತಾನೆ ಸಿಕ್ಕ ಅದು ಎವ್ರಿ ಟೈಮ್ ಈಗ ಏನು ಫ್ಲೈಟ್ನಾಗ ಈಗ ನಾವು ವೈಫೇ ಈಗ ಏ ಫ್ಲೈಟ್ನಾಗ ಹೋಗೋದೇ ಬೇಡ ಅಂತ ಅಂದ್ಬಿಡ್ತಾರೆ. ನಾವಂತೂ ಈಗ ಎಷ್ಟೋ ಸಲ ಹೋಗ್ಬೇಕಾಗ್ತದೆ, ಬರ್ತಾಗ್ತದೆ, ಏನು ಗ್ಯಾರಂಟಿನೇ ಇರೋಂಗಿಲ್ಲ ಹಂಗೆ ತಿಳ್ಕೊತ ಕೂತ್ರೆ.
ಹಾಂ
ಬಟ್ ಹೋಗೇಬೇಕಾಗ್ತದೆ. ಬಟ್ ಸೇಫ್ಟಿ ಮೆಜರ್ ಸ್ವಲ್ಪ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲ ಸೇಫ್ಟಿ ಅದೆಲ್ಲ ಪ್ರಯಾರಿಟಿ ಎಲ್ಲ ಚೆಕ್ ಮಾಡಿಕೊಂಡು. ಅದೇ ಒಂದು ಟೂ ಅವರ್ಸ್ ಬಿಫೋರೇ ಜಸ್ಟ್ ಯಾರೋ ಅದು ಇದ್ರಲ್ಲಿ ಟ್ವಿಟರ್ನಲ್ಲಿ ಕಮೆಂಟ್ ಮಾಡಿದ್ದಾರೆ, ಅದು ಪ್ಲೇನ್ ಬಗ್ಗೆ ಏನೋ ಪ್ರಾಬ್ಲಮ್ ಇದೆ ಅಂತ ಕಮೆಂಟ್ ಮಾಡಿದ್ದಾರೆ. ಸೊ ಅವೆಲ್ಲ ಸ್ವಲ್ಪ ಸೀರಿಯಸ್ ಆಗಿ ತೊಗೋಬೇಕು, ಗೌರ್ಮೆಂಟ್ ಸೀರಿಯಸ್ ಆಗಿ ತೊಗೊಂಡು ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿದ್ರೆ ಚೆನ್ನಾಗಿರುತ್ತೆ ಸ್ವಲ್ಪ.
ಇದು ಡಾಕ್ಟರ್ ಪ್ರಶಾಂತ್ ಬಾಸುತ್ಕರ್ ಅವರ ಮಾತಾಗಿದೆ. ಈಗಲೇ ಸ್ನೇಹಿತ ಡಾಕ್ಟರ್ ಪ್ರತೀಕ್ ಜೋಶಿ ಮತ್ತು ಅದೇ ರೀತಿ ಅವರ ಕುಟುಂಬಸ್ಥರು ಕಳೆದುಕೊಂಡಿದ್ದಕ್ಕಾಗಿ ಡಾಕ್ಟರ್ ಪ್ರಶಾಂತ್ ಬಾಸುತ್ಕರ್ ಅವರು ಕೂಡ ಆಘಾತಕ್ಕೆ ಈಡಾಗಿದ್ದಾರೆ. ಪ್ರಮುಖವಾಗಿ ಈಗಾಗಲೇ ಈ ವಿಮಾನ ಏನು ಪತನ ಘಟನೆಯಾಗಿ ಏನು ದುರಂತ ಘಟನೆ ನಡೆದಿದೆ, ಮುಂದಿನ ದಿನಗಳಲ್ಲಿ ಈ ಥರ ಆಗದಂತೆ ಅಗತ್ಯ ಎಚ್ಚರಿಕೆ ಕ್ರಮ ವಹಿಸಿಕೊಳ್ಳಬೇಕೆಂದು ಮಾಹಿತಿ ಕೂಡ ನೀಡಿದ್ದಾರೆ. Nagappa Mali Patil, guarantee news, Yadgir.